ನಮಸ್ತೆ ಅಸ್ತು ಭಗವಾನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಂತಕಾಯ ತ್ರಿಕಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಧರ್ಮರಾಯನಿಗೆ ಕೆಟ್ಟವರು ಸಿಗಲಿಲ್ಲ, ಎಷ್ಟು ಹುಡುಕಿದರೂ ಕೌರವರಿಗೆ ಒಳ್ಳೆಯವರು ದರ್ಶನವಾಗಲಿಲ್ಲ. ನೋಡುವ ದೃಷ್ಟಿ ನಮ್ಮ ವ್ಯಕ್ತಿತ್ವವನ್ನು ಸೂಚಿಸುತ್ತದೆ ಎಂಬ ಸುಭಾಷಿತದೊಂದಿಗೆ ಇವತ್ತಿನ ಪಂಚಾಂಗ ಶ್ರವಣ ಕಡೆಗೆ ಗಮನವನ್ನು ಹರಿಸೋಣ. ತಾರೀಕು ಒಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ, ವಿಶ್ವವಸುನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಆಷಾಢ ಮಾಸ, ಶುಕ್ಲಪಕ್ಷ, ಚತುರ್ದಶಿ ತಿಥಿ ಮಧ್ಯರಾತ್ರಿ ಒಂದು ಗಂಟೆ ಮೂವತ್ತ ನಾಲ್ಕು ನಿಮಿಷದ ತನಕ ಮತ್ತು ಮೂಲ ನಕ್ಷತ್ರ ಬೆಳಗಿನ ಜಾವ ನಾಲ್ಕು ಗಂಟೆ ನಲವತ್ತ ಒಂದು ನಿಮಿಷದ ತನಕ ಮೂಲ ನಕ್ಷತ್ರ ಇರುತ್ತೆ. ಬ್ರಹ್ಮಯೋಗ ಮತ್ತು ಗರ್ಜವಕರಣ. ಇವತ್ತಿನ ದುರ್ಮುಹೂರ್ತದ ಸಮಯ ಹೀಗಿದೆ. ಬೆಳಗ್ಗೆ ಹನ್ನೊಂದು ಗಂಟೆ ಐವತ್ತೈದು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ನಲವತ್ತ ಏಳು ನಿಮಿಷದ ತನಕ ದುರ್ಮುಹೂರ್ತದ ಸಂದರ್ಭ ಇದೆ. ಈ ಒಂದು ಸಂದರ್ಭದಲ್ಲಿ ಯಾರೂ ಸಹ ಶುಭ ಕಾರ್ಯಗಳನ್ನಾಗಲಿ ದೂರ ಪ್ರಯಾಣವನ್ನಾಗಲಿ ಮಾಡಬಾರದು ಅಂತ ಹೇಳುವಂಥದ್ದು ಶಾಸ್ತ್ರದ ವಿಧಾನ. ಇವತ್ತಿನ ರಾಹುಕಾಲದ ಸಮಯ ಹೀಗಿದೆ. ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತ ಒಂದು ನಿಮಿಷದಿಂದ ಮಧ್ಯಾಹ್ನ ಒಂದು ಗಂಟೆ ಐವತ್ತ ಎಂಟು ನಿಮಿಷದ ತನಕ ಇವತ್ತಿನ ರಾಹುಕಾಲ. ಇವತ್ತಿನ ಯಮಗಂಡಕ ಕಾಲ ಹೀಗಿದೆ. ಬೆಳಗ್ಗೆ ಏಳು ಗಂಟೆ ಇಪ್ಪತ್ತ ಒಂಬತ್ತು ನಿಮಿಷದಿಂದ ಬೆಳಗ್ಗೆ ಒಂಬತ್ತು ಗಂಟೆ ಆರು ನಿಮಿಷದ ತನಕ ಯಮಗಂಡಕ ಕಾಲ ಇದೆ. ತದನಂತರ ಗುಳಿಕ ಕಾಲ ಬೆಳಗ್ಗೆ ಹತ್ತು ಗಂಟೆ ನಲವತ್ತ ನಾಲ್ಕು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತ ಒಂದು ನಿಮಿಷದ ತನಕ ಗುಳಿಕ ಕಾಲ ಇದೆ. ಇವತ್ತಿನ ಅಮೃತ ಸಿದ್ಧಿ ಯೋಗ ಹೀಗಿದೆ. ರಾತ್ರಿ ಹತ್ತು ಗಂಟೆ ನಾಲ್ಕು ನಿಮಿಷದಿಂದ ಹನ್ನೊಂದು ಗಂಟೆ ನಲವತ್ತಾರು ನಿಮಿಷದ ತನಕ ಇದು ಅಮೃತ ಸಿದ್ಧಿ ಯೋಗ. ಇದು ಇವತ್ತಿನ ಪಂಚಾಂಗ ಶ್ರವಣ. ಮುಂದೆ ಹನ್ನೆರಡು ರಾಶಿಗಳ ಭವಿಷ್ಯದ ಕಡೆಗೆ ಗಮನವನ್ನು ಹರಿಸೋಣ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯಲ್ಲಿ ಮಿಶ್ರ ಫಲವನ್ನು ಹೊಂದಬಹುದು. ಕೆಲವೊಂದಿಷ್ಟು ಗೊಂದಲಮಯವಾದಂಥ ವಾತಾವರಣ, ಮನೆಯಲ್ಲಿ ಕೆಲವೊಂದು ಅಹಿತಕರವಾದಂಥ ಘಟನೆಗಳು ಕಾಣುವಂಥದ್ದು, ಸಣ್ಣ ಪುಟ್ಟ ವಿಚಾರಗಳಿಗೆ ಜಗಳವನ್ನು ಮಾಡಿ ಆಚೆ ಹೋಗುವಂಥದ್ದು. ತದನಂತರ ನೀವು ವ್ಯಾಪಾರ ವ್ಯವಹಾರಗಳು ಮಾಡುವಂಥ ಸಂದರ್ಭದಲ್ಲೂ ಸಮೇತವಾಗಿ ನಿಮಗೆ ಅಷ್ಟೊಂದು ಸಂತೋಷ ಇಲ್ಲ ದಿನ ಆಗಿರೋದ್ರಿಂದ ಸ್ವಲ್ಪ ಜಾಗೃತ ಆಗಿರೋದು ಉತ್ತಮ ಅಂತ ಹೇಳ್ತದ್ದು ಇವತ್ತು ನಿಮ್ಮ ಮೇಷರಾಶಿ ಭವಿಷ್ಯ ಇದಾಗಿದೆ. ವೃಷಭ ರಾಶಿ. ವೃಷಭ ರಾಶಿಯಲ್ಲಿ ಬಹಳ ಉತ್ತಮವಾದಂಥ ದಿನ, ಆನಂದದಾಯಕವಾದಂಥ ದಿನ, ಸಾಕಷ್ಟು ಖುಷಿಯನ್ನು ಹೊಂದುತ್ತೀರಿ ಇವತ್ತು, ಆನಂದವನ್ನು ಹೊಂದುತ್ತೀರಿ. ಮನೆಯಲ್ಲೂ ಸಮೇತವಾಗಿ ಉತ್ತಮವಾದಂಥ ವಾತಾವರಣ, ವ್ಯಾಪಾರ ವ್ಯವಹಾರಗಳ ಸಮೇತವಾಗಿ ಉತ್ತಮವಾದಂಥ ಲಾಭವನ್ನು ಪಡೆದ ದಿನ ಇವತ್ತಾಗಿರುತ್ತೆ. ಇದು ನಿಮ್ಮ ವೃಷಭ ರಾಶಿ ಭವಿಷ್ಯ ಇದಾಗಿದೆ. ನಿಮ್ಮ ಅದೃಷ್ಟ ಸಂಖ್ಯೆ ನಾಲ್ಕು ಏಳು ಒಂಬತ್ತು. ಮಿಥುನ ರಾಶಿ. ಮಿಥುನ ರಾಶಿಯಲ್ಲಿ ಬಹಳ ವಿಶೇಷವಾದಂಥ ದಿನ ಇವತ್ತು. ಸಂಪೂರ್ಣಮಯವಾಗಿ ನೀವು ಸಂತೋಷವಾಗಿರ್ತೀರಿ. ಸಾಕಷ್ಟು ಕೆಲಸಗಳು ಜಯಿಸುವಂಥ ಒಂದು ಸಂದರ್ಭ ಇವತ್ತಾಗಿರುತ್ತೆ. ಎಲ್ಲ ವ್ಯವಹಾರಗಳ ಸಮೇತವಾಗಿ ಉತ್ತಮವಾದಂಥ ಲಾಭವನ್ನು ಪಡೆಯುವಂಥ ದಿನ ಇವತ್ತಾಗಿರುತ್ತೆ. ಇದು ನಿಮ್ಮ ಮಿಥುನ ರಾಶಿ ಭವಿಷ್ಯ ಇದಾಗಿದೆ. ಕಟಕ ರಾಶಿ. ಕಟಕ ರಾಶಿಯಲ್ಲಿ ಸಾಕಷ್ಟು ಗೊಂದಲಮಯವಾದಂಥ ವಾತಾವರಣ, ಅಹಿತಕರವಾದಂಥ ವಾತಾವರಣ, ಮನೆಯಲ್ಲೂ ಸಮೇತವಾಗಿ ಇವತ್ತು ನಿಮಗೆ ನೆಮ್ಮದಿ ಇರೋದಿಲ್ಲ. ಆಚೆ ವ್ಯಾಪಾರ ವ್ಯವಹಾರಗಳಲ್ಲೂ ಸಮೇತವಾಗಿ ನಿಮಗೆ ಇವತ್ತು ಅಷ್ಟೊಂದು ಅಷ್ಟೊಂದು ಸಮಂಜಸವಲ್ಲ ದಿನ ಆಗಿರೋದ್ರಿಂದ ಇವತ್ತು ನೀವು ಇಡುವಂಥ ಹೆಜ್ಜೆ ಸೂಕ್ಷ್ಮವಾಗಿ ಪರಿಗಣಿಸಿ ಹೆಜ್ಜೆ ಇಡಿದ್ರೆ ಉತ್ತಮ ಅಂತ ಹೇಳುವಂಥದ್ದು ನಿಮ್ಮ ಕಟಕ ರಾಶಿ ಭವಿಷ್ಯ ಇದಾಗಿದೆ. ಅದೃಷ್ಟ ಸಂಖ್ಯೆ ಮೂರು ನಾಲ್ಕು ಒಂಬತ್ತು. ಸಿಂಹರಾಶಿ. ಸಿಂಹರಾಶಿಯಲ್ಲಿ ಬಹಳ ಉತ್ತಮವಾದಂಥ ದಿನ. ಸಾಕಷ್ಟು ಶುಭ ಕಾರ್ಯಗಳ ಬಗ್ಗೆ ಚರ್ಚೆ ನಡೆಯುವಿಕೆ, ಭೂಮಿ ವಿಚಾರಗಳಿಗೆ ವ್ಯವಹಾರಗಳಿಗೆ ಸೂಚನೆಯನ್ನು ಕೊಡುತ್ತೆ. ಇವತ್ತು ಕೋರ್ಟ್ ವ್ಯವಹಾರಗಳಲ್ಲಿ ಜಯವನ್ನು ಸಿದ್ಧಿಸುವಂಥ ದಿನ ಇವತ್ತಾಗಿರುತ್ತೆ. ಖಂಡಿತವಾಗಲೂ ಇವತ್ತು ನಿಮ್ಮ ಇರುವಂಥ ಹೆಜ್ಜೆ ಉತ್ತಮವಾಗಿರೋದ್ರಿಂದ ಭಯಪಡಬೇಕಂತ ಅವಶ್ಯಕತೆ ಇಲ್ಲ ಅಂತ ಹೇಳ್ತಿದ್ದು ನಿಮ್ಮ ಸಿಂಹರಾಶಿ ಭವಿಷ್ಯ ಇದಾಗಿದೆ. ನಿಮ್ಮ ಶುಭ ಸಂಖ್ಯೆ ಒಂದು ನಾಲ್ಕು ಒಂಬತ್ತು. ಕನ್ಯಾ ರಾಶಿ. ಕನ್ಯಾ ರಾಶಿ ಇವತ್ತು ಗೊಂದಲಮಯವಾದಂಥ ವಾತಾವರಣ, ಮನಸ್ಸಿಗೆ ಸಾಕಷ್ಟು ಬೇಸರವನ್ನು ಬೇಕಾಗುತ್ತೆ. ಸಾಕಷ್ಟು ಕೆಲಸಗಳು ಇವತ್ತು ಫೇಲ್ ಆಗ್ತವೆ ನಿಮಗೆ. ಇವತ್ತು ನಿಮ್ಮ ನಿರೀಕ್ಷೆ ಇರುತ್ತೆ, ಯಾವುದೋ ಕೆಲಸ ಆಗುತ್ತೆ ಅಂತ ನಿರೀಕ್ಷೆ ಇರುತ್ತೆ. ನಿರೀಕ್ಷೆ ಇದ್ರೂ ಸಮೇತವಾಗಿ ಯಾರೋ ಬಂದು ನಿಮ್ಮ ಹಿತಶತ್ರುಗಳಾಗಿರ್ಬೋದು, ಮತ್ತೊಬ್ಬರು ಮಗದೊಬ್ಬರಿಂದ ನೀವು ಆಗುವಂಥ ಕೆಲಸ ಕಾರ್ಯಗಳನ್ನು ಸಮೇತವಾಗಿ ಅದನ್ನು ಹಾಳು ಮಾಡುವಂಥ ಪ್ರಸಂಗ ಇವತ್ತಿರುತ್ತೆ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ನಿಮ್ಮ ಬೇಸರವನ್ನು ಕಾಣೋ ದಿನ ಇವತ್ತಾಗಿರುತ್ತೆ. ಇದು ನಿಮ್ಮ ಕನ್ಯಾ ರಾಶಿ ಭವಿಷ್ಯ ಇದಾಗಿದೆ. ನಿಮ್ಮ ಶುಭ ಸಂಖ್ಯೆ ಐದು ಮೂರು ಏಳು. ತುಲಾರಾಶಿ. ತುಲಾರಾಶಿ ಬಹಳ ಉತ್ತಮವಾಗಿದೆ. ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ವಿಚಾರಗಳಿಗೆ ಉತ್ತಮ ಇದೆ. ತದನಂತರ ವ್ಯವಹಾರಗಳಿಗೆ ಸಂಬಂಧಪಟ್ಟಾಗೆ ಖಂಡಿತವಾಗಲೂ ಶುಭ ಇದೆ. ಇವತ್ತು ಫೈನಾನ್ಸ್ ವಿಚಾರಗಳಲ್ಲಿ ಲಾಭದಾಯಕವಾಗಿದೆ. ಇವತ್ತು ಸಂಪೂರ್ಣ ದಿನವಾದಂಥ ದಿನ ಬಹಳ ಸಂತೋಷ ಕೊಡುವಂಥ ದಿನ ಇವತ್ತಾಗಿರುತ್ತೆ ಅಂತ ಹೇಳಿದ್ದು ಇದು ನಿಮ್ಮ ತುಲಾರಾಶಿ ಭವಿಷ್ಯ ಇದಾಗಿದೆ. ಇವತ್ತಿನ ಅದೃಷ್ಟ ಸಂಖ್ಯೆ ಒಂದು ಏಳು ಮೂರು. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿ ಇವತ್ತಿನ ದಿವಸ ಕೆಲವೊಂದು ನೋವುಗಳನ್ನು ಅನುಭವಿಸಬೇಕಾಗುತ್ತೆ. ನೀವು ಒಳ್ಳೆಯದನ್ನೇ ಮಾಡೋಕ್ಕೋದ್ರೂ ಸಮೇತವಾಗಿ ಕೆಟ್ಟ ಅಪಾದನೆಗಳನ್ನ ತಲೆ ಮೇಲೆ ಹಾಕೊಳ್ಳುವಂಥ ದಿನ ಆಗಿರುತ್ತೆ ಇವತ್ತು. ನೀವು ಯಾರನ್ನು ನಂಬಿರ್ತೀರಿ ಅವರೇ ನಿಮಗೆ ಮೋಸ ಮಾಡೋಂಥ ದಿನ ಇವತ್ತಾಗಿರುತ್ತೆ. ಆದ್ದರಿಂದ ಇವತ್ತು ನೀವು ಜಾಗೃತರಾಗಿರೋದು ಉತ್ತಮ ಅಂತ ಹೇಳಿದ್ದು ನಿಮ್ಮ ವೃಶ್ಚಿಕ ರಾಶಿಯ ಭವಿಷ್ಯ ಇದಾಗಿದೆ. ಧನುಸ್ಸು ರಾಶಿ. ಧನುಸ್ಸು ರಾಶಿಯಲ್ಲಿ ವ್ಯಾಪಾರ ವ್ಯವಹಾರಗಳಲ್ಲಿ ಅಧಿಕವಾದಂಥ ಲಾಭ, ಮನೆಯಲ್ಲಿ ಉತ್ತಮವಾದಂಥ ವಾತಾವರಣ, ತಂದೆ ತಾಯಿಯ ಆಶೀರ್ವಾದ ಮತ್ತು ದೂರ ಪ್ರಯಾಣದ ಸುಯೋಗ ಮತ್ತು ದೇವತಾ ದರ್ಶನಗಳಿಗೆ ಹೋಗುವಂಥ ಸಂದರ್ಭ ಇವತ್ತಾಗಿರುತ್ತೆ. ಉತ್ತಮವಾಗಿದೆ ಇವತ್ತು, ಹೆದರಬೇಕಾದದ್ದೇನಿಲ್ಲ. ನಿಮ್ಮ ಧನುಸ್ಸು ರಾಶಿ ಭವಿಷ್ಯ ಇದಾಗಿದೆ. ಶುಭ ಸಂಖ್ಯೆ ಎರಡು ನಾಲ್ಕು ಏಳು. ಮಕರ ರಾಶಿ. ಮಕರ ರಾಶಿಯಲ್ಲಿ ಬಹಳ ಸಂತೋಷವಾದಂಥ ದಿನ. ನಿಮ್ಮ ಎಲ್ಲ ಕೆಲಸಗಳು ಸಮೇತವಾಗಿ ಯಶಸ್ಸಾಗುವಂಥ ದಿನ. ಬಹಳ ಸಂತೋಷವಾಗಿ ಎಲ್ಲ ಕೆಲಸಗಳನ್ನು ಸಮೇತವಾಗಿ ನೀವು ಮುಂದುವರಿಸ್ಬೋದು. ಲಾಭದಾಯಕವಾದ ದಿನ ಇವತ್ತಾಗಿರುತ್ತೆ. ಇವತ್ತು ಸಂಪೂರ್ಣವಾಗಿ ನಿಮ್ಮ ಇವತ್ತಿನ ದಿನ ಸಂತೋಷವಾಗಿರೋದ್ರಿಂದ ಯಾವುದನ್ನು ಭಯಪಡಬೇಕಾದದ್ದೇನಿಲ್ಲ. ಧೈರ್ಯವಾಗಿ ಮುಂದೆ ಹೋಗಿ ಅಂತ ಹೇಳುವಂಥದ್ದು ನಿಮ್ಮ ಮಕರ ರಾಶಿಯ ಭವಿಷ್ಯ ಇದಾಗಿದೆ. ಅದೃಷ್ಟ ಸಂಖ್ಯೆ ನಾಲ್ಕು ಮೂರು ಏಳು. ಕುಂಭರಾಶಿ. ಕುಂಭರಾಶಿಯಲ್ಲಿ ಕೆಲವೊಂದಿಷ್ಟು ನೋವುಗಳನ್ನು ಅನುಭವಿಸಬೇಕಾಗುತ್ತೆ. ಮನೆಯಲ್ಲೂ ನೆಮ್ಮದಿ ಇಲ್ಲ ತದನಂತರ ನೀವು ಮಾ ವ್ಯಾಪಾರ ವ್ಯವಹಾರಗಳಲ್ಲೂ ಕಚೇರಿಗಳಲ್ಲೂ ಸಮೇತವಾಗಿ ಅಷ್ಟೊಂದು ನೆಮ್ಮದಿ ಇರೋದಿಲ್ಲ. ಬ ಯಾರೋ ಆಕಸ್ಮಿಕವಾಗಿ ಬಂದು ಯಾರೋ ಬೇಕಾಗಿ ಬಂದು ನಿಮ್ಗೆ ಅವಮಾನ ಮಾಡೋದಾಗಿರ್ಬೋದು, ಸಾಕಷ್ಟು ನೋವುಗಳನ್ನು ಅನುಭವಿಸೋ ದಿನ ಆಗಿರ್ಬೋದು. ಹಾಗಾಗಿ ಇವತ್ತು ನೀವೇನಾದರೂ ಮಾತಾಡಬೇಕಾದ್ರೆ, ಯಾರ ಹತ್ರನೂ ಮಾತಾಡಬೇಕಾದ್ರೆ ಜಾಗೃತರಾಗಿ ಮಾತಾಡೋದು ಉತ್ತಮ ಅಂತ ಹೇಳುವಂಥದ್ದು ಇವತ್ತಿನ ನಿಮ್ಮ ಕುಂಭರಾಶಿ ಭವಿಷ್ಯ ಇದಾಗಿದೆ. ಇವತ್ತಿನ ಶುಭ ಸಂಖ್ಯೆ ನಾಲ್ಕು ಮೂರು ಐದು. ಮೀನರಾಶಿ. ಮೀನರಾಶಿಯಲ್ಲಿ ಸಂಪೂರ್ಣವಾಗಿ ಇವತ್ತು ನೋವನ್ನು ಅನುಭವಿಸುವಂಥ ದಿನ. ನಿಮ್ಮಲ್ಲಿ ಇರುವಂಥ ಕೆಲವೊಂದು ಹಣ ಆಗಿರ್ಬೋದು, ಮುಖ್ಯವಾದಂಥ ವಸ್ತುಗಳಾಗಿರ್ಬೋದು, ಯಾವುದೋ ಪತ್ರಗಳಾಗಿರ್ಬೋದು, ಇಂಥವನ್ನು ಕಳ್ಕೊಳ್ಳುವಂಥ ದಿನ ಇವತ್ತಾಗಿರುತ್ತೆ. ನೆಮ್ಮದಿ ಅನ್ನೋದು ಇವತ್ತು ನಿಮಗೆ ನೋಡಲಿಕ್ಕೆ ಆಗೋದಿಲ್ಲ. ಮನೆಯಲ್ಲೂ ಸಮೇತವಾಗಿ ಕೆಲವೊಂದಿಷ್ಟು ಬೇಸರಗಳು ಕಾಣಬಹುದು. ಹಾಗಾಗಿ ಇವತ್ತು ಜಾಗೃತರಾಗಿ ಇರುವಂಥದ್ದು ಉತ್ತಮ ಅಂತ ಹೇಳುವಂಥದ್ದು. ಇದು ನಿಮ್ಮ ಮೀನರಾಶಿಯ ಭವಿಷ್ಯ ಇದಾಗಿದೆ. ನಿಮ್ಮ ಶುಭ ಸಂಖ್ಯೆ ಒಂದು ಏಳು ಒಂಬತ್ತು. ಇಲ್ಲಿ ತನಕ ಸಿಂಧೂರ ವಾಹಿನಿಯ ಎಲ್ಲ ವೀಕ್ಷಕರು ಸಮೇತವಾಗಿ ಹನ್ನೆರಡು ರಾಶಿಗಳ ಭವಿಷ್ಯವನ್ನು ವೀಕ್ಷಣೆ ಮಾಡಿದ್ದೀರಿ. ಸರ್ವರಿಗೂ ಸಮೇತವಾಗಿ ಭಗವಂತ ಆಯುಷ್ಯ, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿಗಳನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ವಿರಾಮವನ್ನು ಕೊಡೋಣ. ಸರ್ವರಿಗೂ ಶುಭವಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಸಕಲ ಸನ್ಮಂಗಲಾನಿ ಭವಂತು. ಸರ್ವರಿಗೂ ನಮಸ್ಕಾರ.